ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ.
ಹೆಸರು ತಗೊಂಡಿರೋದು ಮತ್ತೆ ಧೈರ್ಯ ಕೆಡ್ದಲೆ ಮಾಡ್ತೀನಿ ಅಂತ ಅಷ್ಟು ಎಂಥೂಸಿಯಾಸ್ಟಿಕ್ ಆಗಿ, ಅಷ್ಟು ಪೇಷನ್ಸ್ ಇಂದ ಆಡಿರೋದಕ್ಕೆ ನಮ್ಮೆಲ್ಲ ನಾನು ಸಮಿತಿಯ ಪರವಾಗಿ ಧನ್ಯವಾದ.
ಪ್ರಸ್ತುತ ಅನ್ವಯ, ಪ್ರಸ್ತುತ ಈಗ ಅನ್ವಯ ಅವ್ರ ಭಾವಗೀತೆ
ಹೌದು.
ಹಿಂದೆಗಡೆ ಬೇರೆ ಇರೋರು ಬೇಕು ಅಂತ ಇರ್ತಾರಲ್ಲ ಅದು.
ಇದಲ್ಲೇನಾ ಈ ಋಣನ ಈ ಜನ್ಮದಲ್ಲಿ ತೀರ್ಸಕ್ಕಾಗಲ್ಲ ಶಿವರಾತ್ರ.
Hi guys, ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತಿನ ವಿಡಿಯೋ ತುಂಬ ತುಂಬ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಸೊ ಎವ್ರಿ ಡೇ ಮಾರ್ನಿಂಗ್ ಅಮ್ಮ ಯೋಗ ಕ್ಲಾಸಸ್ಗೆ ಹೋಗ್ತಾರೆ. ಸೊ ಅಲ್ಲಿ ಮಹಿಳಾ ದಿನಾಚರಣೆಯನ್ನು ಇವತ್ತು ಸೆಲೆಬ್ರೇಟ್ ಮಾಡಿಕೊಂಡ್ರು. ಹಾಗೆ ನಾವು ಕೇಳಿದ್ವಿ, ನಾವು ನೋಡೋದಕ್ಕೆ ಬರ್ಬೋದಾ ಅಂತ. ಸೊ ಖಂಡಿತ ಬರ್ಬೋದು, ಅದರಲ್ಲೇನು ಅಭ್ಯಂತರ ಇಲ್ಲ ಅಂತ ಹೇಳಿದರು. ಸೊ ಇನ್ನು ಅವ್ರು ಹೇಳಿದ್ದೇ ತಡ, ನಾನು ವಿಡಿಯೋ ಮಾಡಬೇಕು ಅಂತ ಹೊರಟು ಬಂದೆ. ಸೊ ಇಲ್ಲಿ ಬಂದಮೇಲೆ ನನಗೆ ಗೊತ್ತಾಯಿತು ಎಷ್ಟು ಚೆನ್ನಾಗಿ ಅವ್ರು ಅರೇಂಜ್ ಮಾಡಿದರು ಅಂತಂದರೆ, ಸೊ ನಾನು ಗೆಸ್ ಮಾಡೋಕ್ಕೆ ಆಗಿಲ್ಲ. ಸೊ ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ವೈಸ್ ಆಗಿರ್ಬೋದು, ಡಾನ್ಸ್ ವೈಸ್ ಆಗಿರ್ಬೋದು, ಸಿಂಗಿಂಗ್ ಏನೇ ಇರ್ಬೋದು, ಪ್ರತಿಯೊಂದು ಆ್ಯಕ್ಟಿವಿಟೀಸ್ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆಸ್ಕೊಟ್ರು. ಸೊ ತುಂಬಾ ಖುಷಿ ಆಯಿತು. ನೀವು ಇಲ್ಲಿ ಒಂದೊಂದಾಗಿ ವಿಡಿಯೋನ ನೋಡ್ಬೋದು. ಮೊದಲನೇದಾಗಿ ಪ್ರಾರ್ಥನೆಯಿಂದ ಶುರುವಾದ ಒಂದು ಕಾರ್ಯಕ್ರಮ, ದೀಪವನ್ನು ಬೆಳಗುತ್ತಾ ಹಂತ ಹಂತವಾಗಿ.
ಸಾಧಕ ಮಹಿಳೆ ಯಾರಿರ್ಬೋದು ಹೇಳಿ ನೋಡೋಣ. ಡಾಕ್ಟರ್ ಸುಧಾಮೂರ್ತಿ.
ಇನ್ನು ಮೇಡಮ್ ಅವರು ಸುಧಾಮೂರ್ತಿಯವರ ಬಗ್ಗೆ ತುಂಬಾ ಚೆನ್ನಾಗಿ ಅವರ ಜೀವನ ಶೈಲಿಯನ್ನು ನಮಗೆ ತಿಳಿಸ್ಕೊಟ್ರು.
ಅವರ ತಂದೆ ಡಾಕ್ಟರ್, ಅವ್ರ ತಾಯಿ ಶಿಕ್ಷಕರು. ಆದ್ರೂ ಕೂಡ ಅವರು ಅವರ ಒಂದು ವಿದ್ಯೆಯನ್ನ ಅವರು ಶಿಗ್ಗಾಂವ್ ಅನ್ನುವಂತಹ ಒಂದು ಹಳ್ಳಿಯಲ್ಲಿ ಹುಟ್ಟಿದಂಥವ್ರು, ಧಾರವಾಡ ಜಿಲ್ಲೆಯಲ್ಲಿ ಇರುವಂತಹ ಒಂದು ಹಳ್ಳಿ ಅದು.
ಸೊ ಹಾಗಾಗಿ ನಾನು ಅವರ ವಿಡಿಯೋನ ನಾನು ಎಲ್ಲೂ ಸ್ಕಿಪ್ ಮಾಡಿಲ್ಲ. ಸೊ ಪೂರ್ತಿ ವಿಡಿಯೋನ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ.
ಅಲ್ಲಿ ಹುಟ್ಟಿದಂಥವ್ರು. ಅವರ ಪ್ರಾಥಮಿಕ ಶಿಕ್ಷಣವನ್ನ ಹಳ್ಳಿನಲ್ಲೇ ಮಾಡಿದ್ರು.
ಸೊ ದಯವಿಟ್ಟು ನೀವೆಲ್ಲ ನೋಡಿ ಅದನ್ನು ಕೇಳಬೇಕು ಅಂತ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ.
ಆದ್ರೂ ಅವರು ಏನ್ ಮಾಡಿದ್ರು, ಮತ್ತೆ ಅಲ್ಲಿ ಕನ್ನಡ ಮೀಡಿಯಂ ಅಲ್ಲಿ ಓದಿ ಆಮೇಲೆ ಏನ್ ಮಾಡಿದ್ರು, ಸೈನ್ಸ್ ತಗೊಂಡ್ರು. ಎಸ್ ಎಲ್ ಸಿ ಆದ್ಮೇಲೆ ಅಲ್ಲೂ ಕೂಡ ಪ್ರಥಮನೇ ಅವರು. ಎಲ್ಲದರಲ್ಲೂ ಕೂಡ ಎಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಇಟ್ಕೊಂಡು ಎಲ್ಲ ಇಲ್ಲಿವರೆಗೂ ಅವರು ಸಾಧನೆ ಮಾಡಿದ್ರು, ಅಲ್ಲೆಲ್ಲನೂ ಕೂಡ ಫಸ್ಟೇ ಅವರು. ಆಮೇಲೆ ಏನ್ ಮಾಡಿದ್ರು, ವಿದ್ಯಾಭ್ಯಾಸಕ್ಕೆ ಅಂದ್ಬಿಟ್ಟು ಪಿ ಯು ಸಿನಲ್ಲಿ ಸೈನ್ಸ್ ತಗೊಂಡ್ರು. ಸೈನ್ಸ್ ತಗೊಂಡಾಗ ಹೋಗ್ತಾರೆ, ಅಡ್ಮಿಷನ್ ಹೋಗ್ತಾರೆ. ನೂರು ಜನ ಒಂದು ಕ್ಲಾಸಲ್ಲಿ, ಅದರಲ್ಲಿ ತೊಂಬತ್ತೊಂಬತ್ತು ಜನ ಬರೀ ಹುಡುಗರೆ, ಒಬ್ಬರೇ ಒಬ್ಬರು ಮಹಿಳೆ. ಯಾರು ಅವರು ಅಂತ ಹೇಳಿದ್ರೆ ಸುಧಾಮೂರ್ತಿ ಅವರು, ಒಬ್ಬಳೇ ಹೆಣ್ಮಗಳು. ನಾವಾಗಿದ್ರೆ ಓಡ್ ಬಂದ್ಬಿಡ್ತಾ ಇದ್ವಿ. ತೊಂಬತ್ತೊಂಬತ್ತು ಜನ ಹುಡುಗರಲ್ಲಿ ಒಬ್ಬಳೇ ಒಬ್ಬಳು ಮಹಿಳೆ. ಈಗಲೂ ಕೂಡ ನಾವು ಆರು ಗಂಟೆ ಆದ್ಮೇಲೆ ನಮ್ಮ ಜೊತೆಗೆ ಯಾರೋ ಒಬ್ರು ಬಾಲ ಇರ್ಬೇಕು, ಇಲ್ಲ ಅಣ್ಣ ಇರ್ಬೇಕು, ಇಲ್ಲ ತಮ್ಮ ಇರ್ಬೇಕು, ಗಂಡ ಇರ್ಬೇಕು, ಇಲ್ಲಿ ಯಾರೋ ಒಬ್ರು ಬಾಲ ಇರ್ಬೇಕು. ನಮ್ಗೆ ಆರು ಗಂಟೆ ಆಗಿದ ತಕ್ಷಣ ಓಡ್ ಬಂದ್ಬಿಡ್ತೀವಿ, ನಾವು ಕತ್ಲಾಗ್ತಾ ಇದೆ ಅಂತ ಹೇಳ್ಬಿಟ್ಟು. ಆದ್ರೆ ತೊಂಬತ್ತೊಂಬತ್ತು ಜನ ಹುಡುಗರಲ್ಲಿ ಒಬ್ಬೇ ಒಬ್ಬ ಮಹಿಳೆ ಅಂತ ಹೇಳಿದ್ರೆ ಸುಧಾಮೂರ್ತಿಯವರು. ಆ ಒಂಬತ್ತು ಜನ ತೊಂಬತ್ತೊಂಬತ್ತು ಜನರಲ್ಲಿ ಒಬ್ಬಳೇ ಮಹಿಳೆ ಅಂತಂದಾಗ ಅಲ್ಲಿ ಆಗ ಟಾಯ್ಲೆಟ್ ಇರ್ಲಿಲ್ಲ, ಒಬ್ಳೇ ಒಬ್ಳ ಗೆಳತಿ ಇಲ್ಲ, ಏನಾದ್ರೂ ಹೇಳ್ಕೊಡ್ಬೇಕು ಅಂತಂದ್ರೆ ಹೆಂಗಿರುತ್ತೆ ಹೇಳ್ರಿ. ಆದ್ರೆ ಅದು ಅವರ ಧೈರ್ಯ ಅಂತ ನಾವು ಹೇಳ್ಬೋದು. ಆ ತರ ಬೆಳೆದಂತಹ ಅವರು ಆಮೇಲೆ ಏನ್ ಮಾಡಿದ್ರು, ವಿದ್ಯಾಭ್ಯಾಸ ಮುಗಿಸಿದ್ರು. ಮುಗಿಸ್ಕೊಂಡು ಮತ್ತೆ ಏನ್ ಮಾಡಿದ್ರು, ಒಂದು ಕಂಪನಿಗೆ ಏನ್ ಮಾಡ್ತಾರೆ, ಅಪ್ಲಿಕೇಶನ್ ಹಾಕ್ತಾರೆ, ಜಾಬ್ ಇದೆ ಅಂತ ಹೇಳ್ಬಿಟ್ಟು ಅಪ್ಲಿಕೇಶನ್ ಹಾಕಿದ್ರೆ ಇವ್ರು ಒಬ್ಳೆ ಮಹಿಳೆ ಹಾಕಿರೋದು, ಇವರು ಎಲ್ಲರೂ ಪುರುಷರೇ. ಆಮೇಲೆ ಇವ್ರದ್ದು ಅಪ್ಲಿಕೇಶನ್ ಏನಾಗುತ್ತೆ, ರಿಜೆಕ್ಟ್ ಆಗುತ್ತೆ. ಆವಾಗ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ಸಮಿತಿ ಇವ್ರಿಗೆ ಏನ್ ಮಾಡ್ತಾರೆ, ಕಮಿಟಿ ಮೆಂಬರ್ಗೆ ಏನ್ ಮಾಡ್ತಾರೆ, ಇವರು ಲೆಟರ್ ಬರೀತಾರೆ, ಎಲ್ಲ ಜಾಬ್ ಇದೆ ಅಂತ ಹೇಳಿದ್ರಲ್ಲ, ನಾನು ಅಪ್ಲಿಕೇಶನ್ ಹಾಕಿದ್ದೀನಿ, ನನ್ನನ್ನು ಯಾಕೆ ನೀವು ರಿಜೆಕ್ಟ್ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅವಾಗ ಇಲ್ಲಿ ಎಲ್ಲ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕೆಲಸ ಅಲ್ವಾ, ಎಲ್ಲ ಕಷ್ಟ ಕೆಲಸ ಮಾಡೋಂಥದ್ದು, ಹೆಣ್ಮಕ್ಳ ಕೈಲಿ ಆ ಕೆಲಸ ಮಾಡಕ್ ಆಗಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವೇನ್ ಮಾಡಿದೀವಿ ಅಂತ ಹೇಳಿದ್ರೆ ರಿಜೆಕ್ಟ್ ಮಾಡಿದೀವಿ ಅಂತ ಹೇಳ್ತಾರೆ. ಆವಾಗ ಇವರ ಧೈರ್ಯನ ಮೆಚ್ಚಿ ಏನ್ ಮಾಡ್ತಾರೆ, ಅದೇ ಸಂಸ್ಥೆಯವ್ರು ಏನ್ ಮಾಡ್ತಾರೆ, ಅವರನ್ನ ಕೆಲಸಕ್ಕೆ ಆಯ್ಕೆ ಮಾಡ್ಕೊತಾರೆ. ಆಯ್ಕೆ ಮಾಡ್ಕೊಂಡಾಗ ಅವರು ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಆ ಕುಟುಂಬದಲ್ಲಿ. ಅದೇ ಸಂದರ್ಭದಲ್ಲಿ ಆ ನಾರಾಯಣ ಮೂರ್ತಿ ಅವರು ಕೂಡ ಅದೇ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆಗ ಅವರಿಬ್ಬರದ್ದು ಏನಾಗುತ್ತೆ ಅಂತ ಹೇಳಿದ್ರೆ ಸ್ನೇಹ ಆಗುತ್ತೆ. ಸ್ನೇಹ ಏನಾಗುತ್ತೆ ಅಂತ ಹೇಳಿದ್ರೆ ಪ್ರೇಮವಾಗಿ ಮತ್ತೆ ವಿವಾಹನೂ ಕೂಡ ಆಗುತ್ತೆ. ವಿವಾಹ ಆದ್ಮೇಲೆ ಇವರಿಬ್ರು ಕೂಡ ಏನಪ್ಪ ಅಂತ ಹೇಳಿದ್ರೆ ಬಹಳ ಅನ್ಯೋನ್ಯವಾಗಿರುವಂತಹ ಒಂದು ಸಂಬಂಧ ಇವ್ರದ್ದು. ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಹ್ಮ್ ನಾವಿಬ್ರು ಕೂಡ ಇಷ್ಟೊಂದೆಲ್ಲ ಇದ್ರಲ್ಲಿ ಇಬ್ರು ಒಂದೇ ಇದ್ರಲ್ಲಿ ಇರೋದ್ರಿಂದ ನಾವೇ ಯಾಕೆ ಒಂದು ಸಪ್ರೇಟ್ ಆಗಿ ಒಂದು ಉದ್ಯಮವನ್ನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಏನ್ ಮಾಡಿದ್ರು, ಅವರಿಬ್ರು ಗಂಡ ಹೆಂಡತಿ ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಆಯ್ತು ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡಿದ್ರು, ಒಂದು ಅವ್ರ ಕುಟುಂಬದಲ್ಲೇ ಏನ್ ಮಾಡಿದ್ರಂತೆ, ಮೊದಲು ಪ್ರಾರಂಭ ಮಾಡಿದ್ರಂತೆ ಒಂದು ಉದ್ಯಮನ, ಅಲ್ಲೇ ಪ್ರಾರಂಭ ಮಾಡಿದ್ರಂತೆ. ಅದು ಪ್ರಾರಂಭ ಮಾಡ್ಬೇಕಂತ ಹೇಳಿದ್ರೆ ಎಷ್ಟು ಅಡೆ ಅಡೆತಡೆಗಳು ಬರುತ್ತೆ ಅಂತ ಹೇಳ್ಬಿಟ್ಟು ಅದು ಅನುಭವಿಸೋರ್ಗೆ ಅದು ಗೊತ್ತಾಗುತ್ತೆ. ಒಂದು ಕಂಪ್ಯೂಟರ್ ತಗೋಬೇಕಂತ ಹೇಳಿದ್ರೆ ಒಂದು ಐವತ್ತು ಸಲ ಓಡಾಡಿದ್ರಂತೆ ಅವಾಗ ಡೆಲ್ಲಿಯಿಂದ ಬೆಂಗಳೂರು, ಐವತ್ತು ಸಲ.
ಆಗಿನ ಕಾಲದಲ್ಲಿ. ಈಗಾದ್ರೆ ಏನ್ ಮಾಡ್ತಾರೆ, ಹೋಗಿಲ್ಲ ಅಂಗಡಿಗೆ ಹೋಗ್ಬಿಟ್ಟು ಹಂಗೆ ತಗೊಂಡು ಕೊಟ್ಬಿಟ್ಟು ತಗೊಂಡು ಬಂದ್ಬಿಡ್ತಾರೆ. ಆ ತರ ಒಂದು ಉದ್ಯಮ ಮಾಡ್ಬೇಕು ಅಂತ ಹೇಳಿದ್ರೆ ತುಂಬಾ ಸಾಧನೆ ಮಾಡಿ ಅವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ ಒಂದು ಉದ್ಯಮನ ಕಟ್ಟಿ ಇವತ್ತು ದೊಡ್ಡ ಒಂದು ಸಂಸ್ಥಾನಕ್ಕೆ, ಒಂದು ಕಂಪನಿಗೆ ಮಾಲೀಕರಾಗಿದ್ದಾರೆ. ಅವರು ಇಷ್ಟೆಲ್ಲ ದೊಡ್ಡ ಕಂಪನಿ ಮಾಲೀಕರಾಗಿದ್ರು, ಯಾಕೆ ಅವರನ್ನ ನಾವು ಇವತ್ತು ಸಾಧಕ ಮಹಿಳೆಯರ ಸ್ಥಾನಕ್ಕೆ ಸೇರಿಸಬೇಕು ಅಂತ ಹೇಳಿದ್ರೆ ಅವರಲ್ಲಿರುವಂತಹ ಒಂದು ಸರಳತೆ, ಮಾರ್ಗದರ್ಶನ, ಜೊತೆಗೆ ಎಲ್ರಿಗೂ ಇಂಥ ಯಾರೇ ಹೋಗ್ಲಿ ಅವರ ಎಲ್ಲರಿಗೂ ಕೂಡ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಸಹಾಯ ಮಾಡುವಂತಹ ಒಂದು ಒಳ್ಳೆ ಗುಣವನ್ನ ಬೆಳೆಸ್ಕೊಂಡಿದ್ದಾರೆ. ಜೊತೆಗೆ ನೋಡ್ರಿ, ಕಂಪನಿ ಮಾಲೀಕರು, ಮಾರ್ಗದರ್ಶಕರು, ಸಮಾಜ ಸೇವಕರು, ಸುಧಾರಕರು, ಜೊತೆಗೆ ಲೇಖಕರು ಕೂಡ ಹಲವಾರು ಪುಸ್ತಕಗಳನ್ನು ಕೂಡ ಅವರು ಬರೆದಿಟ್ಟಿದ್ದಾರೆ. ಹಾಗಾಗಿ ಹಾಗಾಗಿ ಅವರನ್ನ ನಾವೇನ್ ಮಾಡ್ತೀವಿ ಅಂತ ಮಾಡಿದ್ದಾರೆ ಅಂತ ಹೇಳಿದ್ರೆ ಸಾಧಕರ ಮಹಿಳೆಯರ ಸಾಧಕ ಸಾಲಿಗೆ ಅವರನ್ನ ಸೇರಿಸಿದ್ದಾರೆ. ಹಾಗೆ ಅವ್ರದ್ದು ಜೀವನದಲ್ಲಿ ನಡೆದಂತ ಒಂದೆರಡು ಘಟನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಅವ್ರು ಏನ್ ಮಾಡಿದ್ದಾರೆ, ಅವ್ರಿಗೆ ಎರಡು ಮಕ್ಕಳಿದ್ದಾರೆ, ಎರಡು ಮಕ್ಕಳಿದ್ದಾರೆ. ಅವ್ರಿಗೂ ಕೂಡ ಏನಪ್ಪಾ ಅಂತ ಹೇಳಿದ್ರೆ ತುಂಬಾ ಒಳ್ಳೆ ಸಂಸ್ಕಾರವನ್ನು ಕಲಿಸಿ ಒಳ್ಳೆ ವಿದ್ಯಾವಂತರನ್ನಾಗಿ, ಯಾಕಂದ್ರೆ ಅವರೇ ಅಷ್ಟೊಂದು ಸಂಸ್ಕಾರವಂತರು, ವಿದ್ಯಾವಂತರು, ಬುದ್ಧಿವಂತರಾಗಿರುವಾಗ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕಲಿಸೋದಕ್ಕೆ ಯಾವುದು ಇದಿಲ್ಲ ಅಂತ ನಾನು ಹೇಳ್ತೀನಿ. ಅವರ ಜೀವನದಲ್ಲಿ ಒಂದ್ಸಲ ಒಂದು ಘಟನೆ ನಡೆಯುತ್ತೆ. ಏನಪ್ಪಾ ಅಂತ ಹೇಳಿದ್ರೆ ಫ್ರಾನ್ಸ್ಗೆ ಇವರನ್ನ ಆಹ್ವಾನ ಮಾಡ್ತಾರೆ. ಫ್ರಾನ್ಸ್ನ ಅಧ್ಯಕ್ಷರು ಇವರನ್ನ, ಸುಧಾಮೂರ್ತಿ ಅವರನ್ನ ಕರೀತಾರೆ. ಅಂತ ಸಂದರ್ಭದಲ್ಲಿ ಅವರು ವಿಮಾನಕ್ಕೆ ಹೋಗ್ಬೇಕಾಗುತ್ತೆ. ಆ ವಿಮಾನದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಕ್ಯೂನಲ್ಲಿ ನಿಂತಿರ್ತಾರಂತೆ. ಕ್ಯೂನಲ್ಲಿ ನಿಂತಿದ್ರೆ ಒಬ್ಬ ಮಹಿಳೆ ಮುಂದಿರಂತವ್ರು, ಇಲ್ಲಿ ಬರೀ ಬಿಸ್ನೆಸ್ ಮ್ಯಾನ್ಗಳು ಮಾತ್ರ ಲೈನ್ ಇರೋದು, ಸಾಮಾನ್ಯ ಅವ್ರದ್ದೆಲ್ಲ ಆ ಕಡೆದೆ ಹೋಗಿ ಅಂತ ಹೇಳಿದ್ರಂತೆ. ಇನ್ನೊಬ್ಬ ಮಹಿಳೆ ಇಟ್ಕೊಂಡು ಇಲ್ಲಿ ಲೋಕಲ್ ಪೀಪಲ್ ಜೊತೆ ಎಲ್ಲ ಮಾತಾಡ್ಬಾರ್ದು, ನಡಿ ನಮ್ಮ ಪಾಡಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅವರು ಜೊತೆಯಲ್ಲಿ ಹೋದ್ರಂತೆ. ಆದ್ರೆ ಇವ್ರು ಸುಧಾಮೂರ್ತಿ ಅವರು ಏನು ಮಾತಾಡಲಿಲ್ಲ, ಹಾಗೇನೆ ಹೋದ್ರಂತೆ. ವಿಮಾನಕ್ಕೆ ಹತ್ತಿ ಎಲ್ಲರೂ ಒಂದೇ ಇದ್ರ ಜೊತೆಯಲ್ಲಿ ಹೋದ್ರಂತೆ. ಹೋಗಿ ಮತ್ತೆ ಒಂದು ಸಂಸ್ಥೆ ಅವ್ರಿಗೆ ಇವ್ರಿಗೆ ಏನಪ್ಪಾ ಅಂತ ಹೇಳಿದ್ರೆ ಜಡ್ಜ್ ಆಗಿ ಅವ್ರು ಇವ್ರನ್ನ ಆಹ್ವಾನ ಮಾಡಿರೋದು ಇವ್ರನ್ನ, ಸುಧಾಮೂರ್ತಿ ಅವರನ್ನ. ಇವ್ರು ಹೋದಾಗ ಅದೇ ಒಂದು ಇದ್ರಲ್ಲಿ ಇವರಿಬ್ರು ಮಹಿಳೆಯರು ಕೂಡ ಇದ್ರಂತೆ. ಆವಾಗ ಭಾಷಣ ಬಂತಂತೆ. ಭಾಷಣದಲ್ಲಿ ಸುಧಾಮೂರ್ತಿ ಅವರು ಹೇಳ್ತಾರಂತೆ, ಆ ನಾವು ನಮಗೋಸ್ಕರ ಬದುಕಬೇಕೇ ಹೊರತು ಬೇರೆಯವ್ರಿಗೋಸ್ಕರ ಬದುಕಬಾರ್ದು ಅಂತ ಭಾಷಣದಲ್ಲಿ ಹೇಳಿದಾಗ ಈ ಇಬ್ರು ಮಹಿಳೆಯರು ತಲೆ ತಗ್ಸಿದ್ರು. ಹಾಗೆ ಮತ್ತೊಂದು ಘಟನೆ, ಆ ರೈಲ್ನಲ್ಲಿ ಹೋಗಿ ಪ್ರಯಾಣ ಮಾಡ್ತಾ ಇರ್ಬೇಕಾದ್ರೆ ರೈಲ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ರಂತೆ. ಅವರು ಬಾಂಬೆಗೆ ಹೋಗ್ಬೇಕಾಗಿತ್ತಂತೆ ಸುಧಾಮೂರ್ತಿ ಅವರು. ರೈಲ್ ಹತ್ತಿ ಕೂತ್ಕೊಂಡ್ರಂತೆ. ಒಬ್ಬ ಟಿ ಸಿ ಬಂದು, ಅವ್ರದೇ ಕೆಲಸ ಟಿಕೆಟ್ ಚೆಕ್ ಮಾಡೋದಲ್ವಾ, ಟಿ ಸಿ ಬಂದು ಟಿಕೆಟ್ ಚೆಕ್ ಮಾಡ್ಕೊಂತ ಬರ್ತಾ ಇದ್ರಂತೆ. ಒಂದು ಹುಡುಗಿ ಏನ್ ಮಾಡೋದು, ತುಂಬಾ ಚಿಕ್ಕ ಹುಡುಗಿ, ಬಟ್ಟೆ ಎಲ್ಲ ಅರ್ಧೋಗಿದೆ, ಚಿಂದಿ ಬಟ್ಟೆ, ಓಡ್ ಬಂದು ಸೀಟ್ ಕೆಳಗಡೆ ಸೇರ್ಕೊಂಡ್ಬಿಟ್ರು. ಆ ಟಿ ಸಿ ಬಂದ್ಬಿಟ್ಟು ಎಲ್ಲಿ ಬಿಟ್ಟರೆ ನಾವು ನೋಡ್ತಾರಲ್ಲ, ಅವ್ರಿಗೆ ಚೆನ್ನಾಗಿ ಅನುಭವ ಆಗಿರುತ್ತೆ, ಕೆಳಗೆ ಮೇಲೆ ಎಲ್ಲ ನೋಡಿದ್ರಂತೆ. ಈ ಮಗು ಕೆಳಗಡೆ ಕೂತ್ಕೊಂಡಿತ್ತಂತೆ. ಅವಳನ್ನ ಎಳೆದ್ಬಿಟ್ಟು, ಯಾಕೆ ನೀನು ಟಿಕೆಟ್ ಕೊಡು ಅಂತ ಕೇಳಿದ್ರಂತೆ. ಟಿಕೆಟ್ ಕೊಡು ಅಂತ ಕೇಳಿದಾಗ ನನ್ನ ಹತ್ರ ಟಿಕೆಟ್ ಇಲ್ಲ. ಅವರು ಚೆನ್ನಾಗಿ ಬೈದ್ಬಿಟ್ಟು, ಮುಂದಿನ ಸ್ಟೇಷನ್ ಬರುತ್ತಲ್ಲ ಅಲ್ಲಿ ಇಳಿದ್ಬಿಟ್ಟು ಹೋಗು ನೀನು ಅಂತ ಚೆನ್ನಾಗಿ ಬೈದ್ರಂತೆ.
ಆ, ಸರಿ ಬೈದ್ಬಿಟ್ಟು ಅವ್ರು ಏನ್ ಮಾಡಿದ್ರು, ನೆಕ್ಸ್ಟ್ ಮುಂದಕ್ಕೆ ಹೊರಟೋದ್ರಂತೆ. ಅಲ್ಲಿ ಸುಧಾಮೂರ್ತಿ ಅವ್ರು ಕೂತಿದ್ರಂತೆ. ಆ ಮಗುನ ಕರೆದು, ಹೆಣ್ಮಗುನ ಕರೆದು, ಯಾಕಮ್ಮ ನೀನು ಈ ತರ ಒಳಗಡೆ ಸೇರ್ಕೊಂಡೆ, ಯಾಕೆ ನೀನು ಟಿಕೆಟ್ ತಗೊಳಕ್ ಆಗ್ಲಿಲ್ವಾ ನೀನು ಅಂತ ಕೇಳಿದ್ರಂತೆ. ಆವಾಗ ಮೇಡಮ್, ನನ್ಗೆ ಅಪ್ಪ ಅಮ್ಮ ಯಾರು ಇಲ್ಲ, ನಾನು ಅನಾಥಳು, ನಾನು ಯಾರೋ ಒಂದು ಕುಟುಂಬದಲ್ಲಿದ್ದೆ, ಅವ್ರು ನನಗೆಲ್ಲ ತುಂಬಾ ಚಿತ್ರಹಿಂಸೆ ಕೊಡ್ತಾರೆ, ಅವರಿಂದ ತಪ್ಪಿಸ್ಕೊಳ್ಬೇಕು ಅನ್ನೋದು ಉದ್ದೇಶಕ್ಕೋಸ್ಕರ ನಾನು ಓಡ್ ಬಂದ್ಬಿಟ್ಟೆ, ನಾನು ಎಲ್ಲಾದ್ರೂ ಓಡೋಗ್ಬಿಡ್ಬೇಕು ಅಂದ್ಬಿಟ್ಟು ಬಂದಿದ್ದು ಅಂತ ಹೇಳಿದ್ರು. ಆ ಮಗುವನ್ನ ಏನ್ ಮಾಡಿದ್ರು ಈ ಸುಧಾಮೂರ್ತಿಯವರು ಒಂದು ವಿದ್ಯಾಸಂಸ್ಥೆಗೆ ಕರ್ಕೊಂಡೋಗಿ ಸೇರ್ಸಿದ್ರು. ಸೇರ್ಸಿದ್ರಂತೆ. ಅವಳನ್ನ ಒಳ್ಳೆ ವಿದ್ಯಾಸಂಸ್ಥೆಗೆ ಅವ್ರು ಸೇರ್ಸಿದ್ದಾರೆ ಅಂತ ಹೇಳಿದ್ರೆ ಅವ್ರ ಜೀವನ ರೂಪಣೆ ರೂಪಿಸ್ತಾ ಆದಂಗೆ ರೂಪಣೆ ಆದಂಗೆ. ಆಮೇಲೆ ಒಂದ್ಸಲ ಏನ್ ಮಾಡಿದ್ರು ಸುಧಾಮೂರ್ತಿಯವರು, ಹೋಟೆಲ್ಗೆ ಹೋದ್ರಂತೆ. ಅಲ್ಲೇ ಬಾಂಬೆಯಲ್ಲೇ ಊಟ ಹೋಟೆಲ್ಗೆ ಹೋದ್ರಂತೆ ಊಟಕ್ಕೆ ಅಂತ ಹೇಳ್ಬಿಟ್ಟು. ಅಲ್ಲಿ ಊಟ ಮಾಡಿ ಊಟ ಎಲ್ಲ ಮುಗಿಸಿದ್ಮೇಲೆ ಬಿಲ್ ಕೊಡಕ್ ಹೋದ್ರಂತೆ. ಅವ್ರು ಹೋಟೆಲ್ ಮಾಲೀಕರು ಬಿಲ್ ಬೇಡ, ನಿಮ್ಗೆ ಬಿಲ್ ಪೇ ಆಗಿದೆ ಅಂತ ಅಂದ್ರಂತೆ. ಆಮೇಲೆ ನಾನು ಊಟ ಮಾಡಿದಾದ್ಮೇಲೆ ನನ್ನ ಬಿಲ್ ನಾನೇ ಪೇ ಮಾಡ್ಬೇಕಲ್ಲ, ನಂದು ಯಾಕೆ ಪೇ ಮಾಡ್ತಾರೆ ಇಲ್ಲಿ ಅಂತ ಹೇಳ್ಬಿಟ್ಟು ಅವಾಗ ಅವರು ಕೇಳಿದಾಗ ಅಲ್ಲೊಬ್ಬ ಹುಡುಗಿನ ತೋರಿಸಿದ್ರಂತೆ, ಅವರು ಕಟ್ಬಿಟ್ಟು ಹೋಗಿದ್ದಾರೆ ನಿಮ್ಮನ್ನು ಅಂತ ಹೇಳಿದ್ರು. ಅವಾಗ ಅವರು ಬಂದ್ ಮತ್ತೆ ಬಂದು ಕೇಳಿದ್ರು, ಯಾಕಮ್ಮ ನೀನ್ ನಾನು ಊಟ ಮಾಡಿದ್ರೆ ನೀನ್ ಯಾಕೆ ಕೊಟ್ಟೆ ಬಿಲ್ಲು ಅಂತ ಕೇಳಿದ್ರಂತೆ. ಅವಾಗ ಆ ಹುಡುಗಿ ಹೇಳಿದ್ರು, ಮೇಡಮ್ ನಾನು ಈ ಸ್ಥಾನದಲ್ಲಿ ಇವತ್ತು ನಿಂತ್ಕೊಂಡಿದ್ದೀನಿ ಅಂದ್ರೆ ಕಾರಣ ನೀವೇ ಅಂತ ಹೇಳ್ಬಿಟ್ಟು ನಡೆದಂತ ಘಟನೆ ಎಲ್ಲ ಹೇಳಿ ಆ ಹುಡುಗಿ ಅವ್ರಿಗೆ ಕೃತಜ್ಞತೆ ಹೇಳಿದಾಗ ಅವ್ರಿಗೆ ಆದಷ್ಟು ಸಂತೋಷ ಮತ್ತೆ ಯಾರಿಗೂ ಆಗಿಲ್ಲ, ಅಷ್ಟು ಸಂತೋಷ ಪಟ್ಟಂತೆ.
ಇರೋದು ಆರೋಗ್ಯದಲ್ಲಿ ಎಷ್ಟೊಂದು ಐಟಮ್ಸ್ ಇದೆ ಅಂದರೆ ಹೆಲ್ತಿಯಾಗಿರ್ಬೇಕು ಅಂತ ಅಂದರೆ ಅದರೊಳಗೆ one of the way one of one of the ಇದಂದರೆ ನಗ್ತಾ ಇರೋದೂ ಒಂದು ಕ್ರೈಟೀರಿಯಾ ನಾವು ಆರೋಗ್ಯವಾಗಿರ್ಬೇಕು ಅಂದರೆ. ಸೊ ಅದಕ್ಕೆ ನಾವೊಂದು ಮೂರ್ನಾಲ್ಕು ಜಲಕ್ ಕೊಡಬೇಕು ಅಂತ ಹೇಳ್ಬಿಟ್ಟು ಹಾಗಾಗಿ ಹಸ್ಬೆಂಡ್ ಗಂಡನಿಗೆ ತಿಳಿಸ್ಬೇಕಲ್ಲ ನಾನು ಹೇಗಿದ್ದೀನಿ, ಸೇಫ್ ಆಗಿದ್ದೀನಿ ಅಂತ. ಸೊ ಫೋನ್ ಮಾಡಕ್ಕೆ ಹೋಗ್ತಾಳೆ, ಫೋನ್ ಸಿಗ್ನಲ್ ಇರಲ್ಲ. ಸೊ ಮೆಸೇಜ್ ಕಳಿಸ್ತಾಳೆ. ಆ ಮೆಸೇಜ್ ಬೈ ಚಾನ್ಸ್ ಅವನಿಗೆ ಹೋಗ್ದಲೆ ಬೇರೆ ಮನುಷ್ಯನ್ಗೆ ಹೋಗ್ತಾ ಹೋಗುತ್ತೆ ಆ ಮೆಸೇಜು. ಆ ಯಾವ ಮನುಷ್ಯನ್ಗೆ ಹೋಗಿರುತ್ತೆ ಅಂದರೆ ಆವಾಗ ತಾನೇ ಆ ಮನುಷ್ಯ ತನ್ನ ಹೆಂಡ್ತಿನ ಸತ್ತೋಗಿರ್ತಾಳೆ, ಹೆಂಡ್ತಿನ ಮಣ್ಣು ಮಾಡಿ ಮನೆಗೆ ವಾಪಸ್ ಬಂದಿರ್ತಾನೆ. ಸೊ ಆ ಮೆಸೇಜ್ ನೋಡಿ ಅವನಿಗೆ ಶಾಕ್ ಆಗಿಬಿಡುತ್ತೆ. ಆ ಮೆಸೇಜ್ ಏನಿರುತ್ತೆ ಅಂದರೆ, ನಾನು ಸುರಕ್ಷಿತವಾಗಿ ನಾನು ನನ್ನ ಸ್ಥಳಕ್ಕೆ ಬಂದು ರೀಚ್ ಆಗಿದ್ದೀನಿ, ಆದರೆ ಇಲ್ಲಿ ಮೊಬೈಲ್ ನೆಟ್ವರ್ಕ್ ಎಲ್ಲ ಇಲ್ಲ, ಅದಕ್ಕೆ ನಾನು ಮೆಸೇಜ್ ಮಾಡ್ತಾ ಇದ್ದೀನಿ, ಫೋನ್ ಮಾಡೋಕ್ಕೆ ಟ್ರೈ ಮಾಡಿದೆ, ಮೆಸೇಜ್ ಮಾಡ್ತಾ ಇದ್ದೀನಿ, ನೀವು ಚೆನ್ನಾಗಿದ್ರೆ ತಾನೇ, ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ನಾನು ನಿಮ್ಮನ್ನು ಕರೆಸ್ಕೊಂತೀನಿ ಅಂತ ಮೆಸೇಜ್.
ಆಮೇಲೆ ಒಬ್ಬ ಗಂಡ ಹೆಂಡತಿ ಇರ್ತಾರೆ. ಹೆಂಡತಿ ಕೇಳ್ತಾಳೆ, ರೀ ಏನ್ ಮಾಡ್ತಾ ಇದ್ರಿ ಅಲ್ಲಿ ಅಂತಂದಾಗ ಗಂಡ ಹೇಳ್ತಾನೆ, ಏ ಗಿಡಕ್ಕೆ ನೀರ್ ಹಾಕ್ತಾ ಇದ್ದೀನಿ ಕಣೆ ಅಂತ ಹೇಳ್ತಾನೆ. ಅವಾಗ ಹೆಂಡತಿ ಹೇಳ್ತಾಳೆ, ರೀ ಮಳೆ ಬೀಳ್ತಾ ಇದೆಯಲ್ಲ ರೀ ಅಂತಂದ್ರೆ, ಪರವಾಗಿಲ್ಲ ಕಣೆ ಛತ್ರಿ ಇಟ್ಕೊಂಡೆ ಹಾಕ್ತೀನಿ.
ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ.
ಈ ಒಂದು ಸಾಂಗನ್ನು ಅಮ್ಮ ಮನೇಲಿ ತುಂಬಾ ಪ್ರಾಕ್ಟೀಸ್ ಮಾಡಿದರು. ಸೊ ಅವ್ರು ಪ್ರಾಕ್ಟೀಸ್ ಮಾಡೋವಾಗ ತುಂಬಾ ನಗ್ತಿದ್ವಿ ನಾವು. ಅವರು ನಾವು ನಕ್ಕಿದ್ರು, ಏನೇ ಮಾತಾಡಿದ್ರು ಅವ್ರ ಪ್ರಾಕ್ಟೀಸ್ ಮಾತ್ರ ಮನೆಯಲ್ಲಿ ನಿಲ್ಲಲಿಲ್ಲ. ಸೊ ನೈಟೆಲ್ಲ ಪ್ರಾಕ್ಟೀಸ್ ಮಾಡೋರು. ನನಗೆ ಹೈ ಫೀವರ್ ಇತ್ತು. ಸೊ ಆ ಟೈಮಲ್ಲೂ ಅವರು ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆವರೆಗೂ ಪ್ರಾಕ್ಟೀಸ್ ಮಾಡ್ತಲೇ ಇದ್ದರು. ತುಂಬ ಕೋಪ ಬರ್ತಿತ್ತು. ಬಟ್ ಅವ್ರು ಇಲ್ಲಿ ಪರ್ಫಾರ್ಮ್ ಮಾಡಿ ಆದಮೇಲೆ ನಮ್ಗೆ ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಖುಷಿ ಆಯಿತು. ನಿಜವಾಗ್ಲೂ ನಮಗೆಲ್ಲ ತುಂಬಾ ಖುಷಿ ಆಯಿತು. ಆ ಒಂದು ಸಂತೋಷ ನಮ್ಮ ತಂದೆಯ ಮುಖದಲ್ಲಿ ನೀವು ನೋಡಬೇಕಾಗಿತ್ತು. ಅಷ್ಟು ಖುಷಿ ಪಡ್ತಿದ್ರು ನಮ್ಮ ತಂದೆ. ಯಾಕಂದರೆ ಇಲ್ಲಿವರೆಗೂ ನಮ್ಮ ತಾಯಿ ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಟ್ಟೇ ಇಲ್ಲ. ಈ ರೀತಿ ಯಾವ ಕಾರ್ಯಕ್ರಮಗಳಿಗೂ ಅವರು ಪಾರ್ಟಿಸಿಪೇಟ್ ಮಾಡಿಲ್ಲ. ಇದೇ ಮೊದಲನೇ ಬಾರಿ. ಸೊ ಅದು ನಮಗೆ ತುಂಬ ಥ್ರಿಲ್ಲಿಂಗ್ ಆಗಿತ್ತು. ಸೊ ತುಂಬ ಎಂಜಾಯ್ ಮಾಡಿದ್ವಿ. So really hats off mom. Actually ಇಲ್ಲೇನು ನಡೀತು ಅಂದರೆ, ಇವರು ಸಾಂಗ್ ಹಾಡೋ ಮುಂಚೆ ಇವ್ರದ್ದೊಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು. ಸೊ ಆ ಮಮ್ಮಿ ಆ ಡ್ಯಾನ್ಸ್ ಆಡಿಬಿಟ್ಟು ತುಂಬಾ ಟಯರ್ಡ್ ಆಗೋಗ್ಬಿಟ್ರು. ಅವ್ರಿಗೇನಾಯಿತು, ಸುಸ್ತಾಗೋಗಿದೆ. ಸೊ ಹಾಗಾಗಿ ಅವರು ಈ ರೀತಿ ಗ್ಯಾಪ್ ಕೊಟ್ಟು ಕೊಟ್ಟು ಹಾಡ್ತಿದ್ದಾರೆ. ಮನೇಲಿ ತುಂಬಾ ಚೆನ್ನಾಗಿ ಹಾಡ್ತಿದ್ರು. ಕಿಚನಲ್ಲಿ ಅಡುಗೆ ಮಾಡೋವಾಗೂ ಸಾಂಗ್, ಪೂಜೆ ಮಾಡೋವಾಗೂ, ಏ ಪ್ರತಿ ಕಡೆನೂ ಆ ಸಾಂಗ್ನ ಹಾಡಿ ಹಾಡಿ, ಎಲ್ಲ ನಾ ಹೊರಗಡೆ ಹೋದ್ರೂ ಅದನ್ನ ನೆನೆಸ್ಕೊಂಡು ನೆನೆಸ್ಕೊಂಡು ಹಾಡಿ ಹಾಡಿ, ಅಷ್ಟು ಡೆಡಿಕೇಶನ್ ಅನ್ನೋದು ಆ ರೇಂಜಿಗಿತ್ತು. ಸೊ ತುಂಬ ಚೆನ್ನಾಗಿ ಅನ್ನಿಸ್ತು, ಖುಷಿ ಆಯಿತು ನಮಗೆ.
ತಾವರೆಯು ಬರೆದುಂಬಿಗಳ ಪೊರೆಯ ತೊಟ್ಟಿಲಾಗಿ ಹೇಗೆ ತಾಯ್ತನವನ್ನು ಪ್ರೀತಿಯಲ್ಲಿ ಮೆರೆಯುವುದು ಹಾಗೆ ಬಾಳಿಸು ಗುರುವೆ ಕರುಣೆ ಇಟ್ಟು. ಹೇಗೆ ತಾಯ್ತನವನ್ನು ಪ್ರೀತಿಯಲ್ಲಿ ಮೆರೆಯುವುದು ಹಾಗೆ ಬಾಳಿಸು ಗುರುವೆ ಕರುಣೆ ಇಟ್ಟು, ಹಾಗೆ ಬಾಳಿಸು ಗುರುವೆ ಕರುಣೆ ಇಟ್ಟು. ದಾರಿಯುದ್ದಕ್ಕೂ ಪೈರು ನಗುವಂತೆ ನೀರುಣಿಸಿತ ಹಾಲು ತೆನೆಯಲಿ ಅಮೃತ ತುಂಬಿ ನದಿಯು. ದಾರಿಯುದ್ದಕ್ಕೂ ಪೈರು ನಗುವಂತೆ ನೀರುಣಿಸಿ ಹಾಲು ತೆನೆಯಲಿ ಅಮೃತ ತುಂಬಿ ನದಿಯು. ಹೇಗೆ ದೂರದ ನೀಲಿಯಲ್ಲಿ ಕೊನೆಗೊಳ್ಳುವುದು, ಹೇಗೆ ದೂರದ ನೀಲಿಯಲ್ಲಿ ಕೊನೆಗೊಳ್ಳುವುದು ಹಾಗೆ ಕೊನೆಗಾಣಿಸೋ ಕೃಪೆಯನಿಟ್ಟು, ಹಾಗೆ ಕೊನೆಗಾಣಿಸೋ ಕೃಪೆಯನಿಟ್ಟು. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಹರಿ ಓಂ.
ಹೆಸರು ತಗೊಂಡಿರೋದು ಮತ್ತೆ ಧೈರ್ಯ ಕೆಡ್ದಲೆ ಮಾಡ್ತೀನಿ ಅಂತ ಅಷ್ಟು ಎಂಥೂಸಿಯಾಸ್ಟಿಕ್ ಆಗಿ, ಅಷ್ಟು ಪೇಷನ್ಸ್ ಇಂದ ಆಡಿರೋದಕ್ಕೆ ನಮ್ಮೆಲ್ಲರ ಸಮಿತಿಯ ಪರವಾಗಿ
ಧನ್ಯವಾದ.
ಪ್ರಸ್ತುತ ಅನ್ವಯ.
ಹಾ?
ಪ್ರಸ್ತುತ ಈಗ ಅನ್ವಯ ಅವ್ರ ಭಾವಗೀತೆ.
ಹೌದು.
ಇಲ್ಲುಗಳ ನಡುವೆ ಇರೋರು ಬೇಕು ಅಂತ ಇರ್ತಾರಲ್ಲ ಅದು.
ನೆಕ್ಸ್ಟ್ ಇದಾದ ನಂತರ ಕ್ಲಾಸಿಕಲ್ ಡಾನ್ಸ್ ಪರ್ಫಾರ್ಮೆನ್ಸ್ ಇತ್ತು. ತುಂಬಾ ಚೆನ್ನಾಗಿ ಮಾಡಿದ್ಲು ಈ ಹುಡುಗಿ. ಬಟ್ ಸ್ವಲ್ಪ ಮ್ಯೂಸಿಕ್ ಒಂದು ಸ್ವಲ್ಪ ಏಟ್ ಕೊಡ್ತು, because Bluetooth problem ಇದ್ದಿದ್ರಿಂದ. ಸೊ ಅದೊಂದು ಸ್ವಲ್ಪ ಬ್ರೇಕ್ ಬಂತು, ಬಟ್ ಆದ್ರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಲು. ಇನ್ನು ಈ ಒಂದು ಕಾರ್ಯಕ್ರಮದ ಹೈಲೈಟ್ ಏನು ಅಂತಂದರೆ ಎಲ್ಲ.
ನೆಕ್ಸ್ಟ್ ಈ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆದ ನಂತರ ಆಶಾ ಮೇಡಮ್ ಹಾಗೂ ಅವರ ಗ್ರೂಪ್ ಕಡೆಯಿಂದ ಫಿಂಗರ್ ಡ್ಯಾನ್ಸ್ ಅಂತ ಒಂದು ಪರ್ಫಾರ್ಮ್ ಮಾಡಿದ್ರು. ಸೊ ಈ ರೀತಿ ಕೆಲವೊಂದು ಮೂಮೆಂಟ್ಸನ್ನು ಫಿಂಗರ್ ಟಿಪ್ಸ್ನ ಯೂಸ್ ಮಾಡಿ ಅದನ್ನು ಬಳಸಿ ಅವರು ಡ್ಯಾನ್ಸ್ ಮಾಡೋದು ಅಂತ ಮಾಡಿದ್ರು. ತುಂಬ ಚೆನ್ನಾಗಿತ್ತು, ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ನೆಕ್ಸ್ಟ್ ಇದಾದ ನಂತರ ಜುಮುಕಿ ಕಮಲ್ ಡ್ಯಾನ್ಸ್ನ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಅಲ್ಲಿ ನಾನು ಯಾವುದೇ ಕಾರಣಕ್ಕೂ ಮ್ಯೂಸಿಕನ್ನು ಆ್ಯಡ್ ಮಾಡಿಲ್ಲ, ಯಾಕೆ ಅಂತಂದರೆ ಮೇ ಬಿ ಕಾಪಿರೈಟ್ಸ್ ಕ್ಲೈಮ್ ಆಗ್ಬೋದು ಅಂತ ಅಂದ್ಬಿಟ್ಟು ಅದನ್ನು ಮ್ಯೂಟ್ ಮಾಡಿದ್ದೀನಿ. ಸೊ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ತುಂಬ ತುಂಬ ಚೆನ್ನಾಗಿತ್ತು. ಸೊ ನೀವು ನೆಕ್ಸ್ಟ್ ನೋಡ್ಬೋದು.
ಈ ಹಾಡಿನ ನಂತರ ನಮ್ಮ ತಾಯಿ ಅಲ್ಲಿ ಸೀನಿಯರ್ ಆಗಿರೋದ್ರಿಂದ ಸೊ ಅವರಿಗೆ ಒಂದು ಸನ್ಮಾನ ಸಮಾರಂಭ ಏರ್ಪಾಡು ಮಾಡಲಾಗಿತ್ತು. ಸೊ ಈ ರೀತಿ ಅವರನ್ನು ಅಪ್ ಸನ್ಮಾನವನ್ನು ಮಾಡಿ ನೆಕ್ಸ್ಟ್ ಪ್ರತಿಯೊಬ್ಬರಿಗೂ ಇಲ್ಲಿ ಗಿಫ್ಟ್ಸನ್ನು ಅರೇಂಜ್ ಮಾಡಿದ್ದಾರೆ. ಸೊ ಅಲ್ಲಿರುವಂತಹ ಗಂಡಸರು ಸೇರಿ ಇವರಿಗೆ ಗಿಫ್ಟ್ಸನ್ನು ಅರೇಂಜ್ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಈ ಒಂದು ಗಿಫ್ಟನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ತುಂಬಾನೇ ಖುಷಿ ಕೊಟ್ಟರು ಅಂತ ಅನಿಸುತ್ತೆ. ಸೊ ತುಂಬಾನೇ ಹ್ಯಾಪಿಯಾಗಿ ಫೀಲ್ ಆದರು ಪ್ರತಿಯೊಬ್ಬರು.
ಜನ್ಮದಲ್ಲಿ ತೀರ್ಸಕ್ಕಾಗಲ್ಲ ಶ್ರೀಧರಣ್ಣ.
ಇನ್ನು ಕೊನೆಯದಾಗಿ ಅಮ್ಮ ಮನೆಯಿಂದ ಪುಳಿಯೋಗರೆಯನ್ನು ಪ್ರಿಪೇರ್ ಮಾಡ್ಕೊಂಡ್ಬಂದಿದ್ರು. ಸೊ ಎಲ್ಲರಿಗೂ ನೀಟಾಗಿ ಡಿಸ್ಟ್ರಿಬ್ಯೂಟ್ ಮಾಡಿ ಸೊ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವು ಕಂಪ್ಲೀಟ್ ಮಾಡಿದ್ವಿ. ಸೊ ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದು ತುಂಬಾ ಖುಷಿ ಕೊಡ್ತು. ಇನ್ನು ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು.